Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಜೊತೆಗೆ ಎಲ್ಲರೂ ಇಷ್ಟಪಟ್ಟು ತಿನ್ನೋ ಅಂತ ಅಂದರೆ ನಮಗೆ ರೋಡ್ ಸೈಡಲ್ಲೆಲ್ಲನೂ ಸಿಗ್ತಿರುತ್ತೆ Ambur Hot Biryani. ಸಿಕ್ ಎಲ್ಲರಿಗೂ ಇಷ್ಟಪಟ್ಟು ತಿಂತಾರೆ ಅಲ್ವಾ? ಸೊ ಕುಷ್ಕ ರೈಸ್ ಅಂತಲೂ ಹೇಳ್ಬೋದು. ಸೊ ಹೇಗೆ ಮಾಡ್ಕೊಳ್ತಾ ಅನ್ನೋದನ್ನ ಕೂಡ ಶೇರ್ ಮಾಡ್ತಾಯಿದ್ದೀನಿ. ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಒಂದು ಇನ್ಫಾರ್ಮೇಷನ್ ಕೂಡ ಇದೆ. ಸೊ ಇದ್ರ ಜೊತೆಗೆ ಮೊಸರು ಬಜ್ಜಿ ಮತ್ತು ಸೇರ್ವಾ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸಿಂಪಲ್ಲಾಗಿ ಬೇಗ ಮಾಡ್ಕೊಳ್ಳೋಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಕಳು ಮನೆಯವರೆಲ್ಲನೂ ಇಷ್ಟಪಟ್ಟು ತಿನ್ನೋಂಥ ಒಂದು ಬಿರಿಯಾನಿ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವಾಗಲೂ ಒಂದೇ ಥರ ಬಿರಿಯಾನಿ ತಿಂದು ಬೇಜಾರಾದಾಗ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಮೊದಲಿಗೆ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಸೊ ಇದು ಕುಕ್ಕರ್ ಲಿಡ್ ಹಾಕಿ ನಾನೇನು ಮಾಡೋದಿಲ್ಲ, ಹಾಗೆ ಓಪನ್ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ನಾನು ಬ್ರೇಕ್ಫಾಸ್ಟ್ಗೆ ಮತ್ತು ಲಂಚಿಗೆ ಎರಡೂ ಟೈಮ್ಗೆ ಮಾಡ್ತಾ ಇರೋದ್ರಿಂದ ಸೊ ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ದೊಡ್ಡ ಕುಕ್ಕರೇ ತೊಗೊಂಡಿದ್ದೀನಿ. ಓಪನ್ ಪಾತ್ರೆಯಲ್ಲೇ ಮಾಡ್ತೀನಿ, ಕುಕ್ಕರ್ ಲಿಡ್ ಏನು ಕ್ಲೋಸ್ ಮಾಡಲ್ಲ. ಮೊದಲಿಗೆ ನಾನಿಲ್ಲಿ ಎಣ್ಣೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದೆರಡು ಇಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಏಲಕ್ಕಿ, ಚಕ್ಕೆ, ಲವಂಗ, ಹಾಗೆ ಕಸೂರಿ ಮೇಥಿ, ಸೋಂಪು, ಮತ್ತು ಪಲಾವ್ ಎಲೆ, ಹೀಗೆ ನಾವೇನೇನು ಬಿರಿಯಾನಿಗೆ ಮಸಾಲೆಗಳನ್ನ ಆ್ಯಡ್ ಮಾಡ್ತೀವೋ ಅದೆಲ್ಲನೂ ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಇದೆಲ್ಲನೂ ಒಂದು ರೀತಿ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಒಂದು ಬಿರಿಯಾನಿಗೆ, ತುಂಬ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ ಕೂಡ. ಸೊ ಇವಾಗ ನಾನು ಇದಕ್ಕೆ ಪಲಾವ್ ಎಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲನೂ ಒಂದು ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಇವಾಗ ನಾನಿಲ್ಲಿ ಯಾವುದೇ ಥರ ಮಸಾಲೆನ ರುಬ್ಕೊಳ್ತಾ ಇಲ್ಲ, ಎಲ್ಲನೂ ಹಾಗೇ ಹಾಕಿ ಇದರಲ್ಲಿ ಮಾಡ್ತಾ ಇರೋವಂಥದ್ದು. ಮಸಾಲೆ ಯಾವುದನ್ನು ರುಬ್ಕೊಳ್ಳೋದೇನು ಬೇಡ ಇದಕ್ಕೆ. ಸೊ ಇವಾಗ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ಸೆಂಟ್ರಲ್ಲಿ ಸೀಳ್ಬಿಟ್ಟು ಹಾಕ್ಕೊಂಡ್ರೆ ಖಾರನೂ ಸ್ವಲ್ಪ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ಈರುಳ್ಳಿ, ಸೊ ದೊಡ್ಡ ಈರುಳ್ಳಿ ಇತ್ತು, ಹಾಗಾಗಿ ಒಂದೂವರೆ ಈರುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ಉದ್ದಕ್ಕೆ ಹೆಚ್ಚು, ಸಣ್ಣಕ್ಕೆ ಸ್ವಲ್ಪ ಉದ್ದಕ್ಕೆ ಹೆಚ್ಚಿಟ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಬಿರಿಯಾನಿಗಳಿಗೆಲ್ಲ ಏನು ಅಂದರೆ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗಾಗಿ ಇದು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದು ಚೆನ್ನಾಗಿ ಫ್ರೈ ಆಗಬೇಕು. ಸೊ ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಸೊ ಈ ರೀತಿ ತಿರುಗಿಸ್ಕೊಡ್ತಾ ಇದ್ದರೆ ಚೆನ್ನಾಗಿ ಫ್ರೈ ಆಗುತ್ತೆ, ಬೇಗನೂ ಕುಕ್ ಆಗುತ್ತೆ. ಸೊ ಯಾವಾಗಲೂ ಅಷ್ಟೇ ಬಿರಿಯಾನಿಗಳಿಗೆ ನಾವು ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಅದು ಫ್ಲೇವರ್ ಕೊಡುತ್ತೆ. ಸೊ ಟೇಸ್ಟ್ ಕೊಡೋದೇ ಈ ಒಂದು ಈರುಳ್ಳಿ ಫ್ರೈ ಮಾಡೋದ್ರಲ್ಲಿ ಬಿರಿಯಾನಿಗೆ ಅಂತಲೇ ಹೇಳ್ಬೋದು. ಹಾಗಾಗಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಏನಂದರೆ ಈಗ ನಾವೆಲ್ಲರೂ ಹೊರಗಡೆ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ. ಸೊ ಒಳ್ಳೆ ಕೆಲಸ ಆಗಬೇಕು, ನಮಗೆ ಚೆನ್ನಾಗಿ ಆಗಬೇಕು ಎಲ್ಲನೂ ಅಂತ ಏನಾದರೂ ಅಂದ್ಕೊಂಡಿದ್ರೆ ಸೊ ಈ ಒಂದು ಚಿಕ್ಕ ಕೆಲಸನ ಮಾಡಿ. ಏನಪ್ಪ ಅಂತಂದರೆ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಒಂದು ವೀಳ್ಯದೆಲೆ ತೊಗೊಂಡು ಅದರಲ್ಲಿ ಏಲಕ್ಕಿ ಮತ್ತು ಲವಂಗ, ಸೊ ಮೂರು ಏಲಕ್ಕಿ ಎರಡು ಲವಂಗನ ಇಟ್ಕೊಂಡು ಅದನ್ನು ಮಡಚ್ಬಿಟ್ಟು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು, ಸೊ ನೀವೇನು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಆ ಕೆಲಸ ಯಾವುದೇ ಒಂದು ವಿಘ್ನ ಇಲ್ದಿರ ಆಗಲಿ ಅಂತ ಹೇಳಿ ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಆ ವೀಳ್ಯದೆಲೆನ ನಿಮ್ಮ ಪಾಕೆಟಲ್ಲಿ ಅಥವಾ ಪರ್ಸಲ್ಲಿ ಇಟ್ಕೊಂಡು ಹೋಗಿ, ಖಂಡಿತ ಆ ಒಂದು ನೀವು ಹೋಗುವಂಥ ಕೆಲಸ ಹಾಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಹಾಗೆಯೇ ಆ ವೀಳ್ಯದೆಲೆನ ಆಮೇಲೆ ಏನು ಮಾಡಬೇಕು ಅಂತಂದರೆ, ಸೊ ಅದು ಒಣಗೋವರೆಗೂ ಬೇಕಾದ್ರೆ ನಿಮ್ಮ ಪರ್ಸಲ್ಲೇ ಇಟ್ಕೊಂಡಿರ್ಬೋದು. ವೀಳ್ಯದೆಲೆ ತೆಗೆದು ನೀವು ಗಿಡಕ್ಕೆ ಹಾಕ್ಬೋದು. ಹಾಗೆ ಏಲಕ್ಕಿ ಮತ್ತು ಲವಂಗ ಹಾಗೆ ಪರ್ಸಲ್ಲಿ ಇಟ್ಕೊಂಡು ಕಂಟಿನ್ಯೂ ಮಾಡ್ಬೋದು. ಇವಾಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನ್ಗಾಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಅಷ್ಟೇ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಈಗ. ಇದೆಲ್ಲ ಫ್ರೈ ಮಾಡೋದೇ ಇದಕ್ಕೆ ಮೇಯ್ನ್ ಇರೋವಂಥದ್ದು. ಸೊ ಯಾವಾಗ್ಲೂ ಈ ಒಂದು ಗ್ರೀನ್ ಕಲರ್ ಪೇಸ್ಟನ್ನು ಹಾಕಿ ನಾವು ಬಿರಿಯಾನಿಗಳನ್ನ ಮಾಡ್ತೀವಿ. ಇಲ್ಲಾಂದರೆ ದೊಣ್ಣೆ ಬಿರಿಯಾನಿ ಥರ ಟೈಪ್ ಮಾಡ್ತೀವಿ. ಸೊ ದೊಣ್ಣೆ ಬಿರಿಯಾನಿಲಿ ಮಸಾಲೆ ಎಲ್ಲ ಆ್ಯಡ್ ಮಾಡ್ತೀವಿ, just green colour paste add ಮಾಡಿ ಅದೊಂದು ಟ ಸ್ಟೈಲಲ್ಲಿ ಮಾಡ್ತೀವಿ. ಸೊ ಇದು Ambur biryani ಇದೊಂಥರ ಸ್ಟೈಲಲ್ಲಿ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಅರಿಶಿನ ಆ್ಯಡ್ ಮಾಡಿಬಿಟ್ಟು ಇದೊಂದು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನಾನು ಉಪ್ಪನ್ನು ಇವಾಗಲೇ ಆ್ಯಡ್ ಮಾಡ್ತೀನಿ. ಸೊ ನಾನೀಗ ಒಂದು ನಾಲ್ಕು ಲೋಟ ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಅದಕ್ಕೆ ಉಪ್ಪು ಒಂದು ಎರಡು ಸ್ಪೂನಾಗಿ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಖಾರದ ಪುಡಿ. ಸೊ ಖಾರದ ಪುಡಿ ಇವಾಗಲೇ ಹಾಕ್ಕೋಬೇಕು, ಅದು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಸೊ ಇವಾಗಲೇ ಖಾರದ ಪುಡಿ ಹಾಕ್ಕೊಂಡ್ರೇ ನಮಗೆ ಆ ಒಂದು ರೆಡ್ ಕಲರ್ ಬಿರಿಯಾನಿ ಅನ್ನೋದು, ಕುಷ್ಕ ಅನ್ನೋದು ಬರುತ್ತೆ, ಇಲ್ಲಾಂದರೆ ಆ ಕಲರ್ ಬರೋದಿಲ್ಲ. ಅದಕ್ಕೋಸ್ಕರನೇ ಟೊಮೆಟೊ ಒಂದು ಮೂರು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಮೂರು ಟೊಮೆಟೊ ಹಾಗೆ ಪುದೀನ, ಕೊತ್ತಂಬರಿ ಸೊಪ್ಪು. ಸೊ ಇವಿಷ್ಟನ್ನು ಹಾಕಿ ಇವಾಗ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಹಾಗೆ ಇವಾಗ ಉಪ್ಪು ಕೂಡ ನಾನು ಆ್ಯಡ್ ಮಾಡ್ಕೊಳ್ತೀನಿ ಎರಡು ಸ್ಪೂನ್ಗಾಗೋಷ್ಟು. ನಾನು ಬಾಸ್ಮತಿ ಅಕ್ಕಿ ಎರಡು ಲೋಟ, ನಾರ್ಮಲ್ ಸೋನಾ ಮಸೂರಿ ರೈಸ್ ಎರಡು ಲೋಟ ಹಾಕ್ಕೊಂಡಿದ್ದೀನಿ. ಸೊ ಇವೆಲ್ಲನೂ ಈಗ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಇವಾಗ ನಾವು ಉಪ್ಪು ಹಾಕೋದ್ರಿಂದ ಟೊಮೆಟೊನು ಸ್ವಲ್ಪ ಚೆನ್ನಾಗಿ ಬೇಯುತ್ತೆ, ಅದೆಲ್ಲನೂ ಉಪ್ಪು ಇಟ್ಕೊಳ್ಳುತ್ತೆ. ಹಾಗೆ ಟೊಮೆಟೊ ಕೂಡ ಚೆನ್ನಾಗಿ ಕುಕ್ ಆಗುತ್ತೆ. ಸೊ ಇವಾಗ ನೋಡಿ ಎರಡು ಸ್ಪೂನ್ಗಾಗೋಷ್ಟು ಹಾಕ್ಕೊಂಡಿದ್ದೀನಿ. ನಾರ್ಮಲಾಗಿ ಒಂದು ಮೂರು ಲೋಟ ಏನಾದರೂ ಅಕ್ಕಿ ಹಾಕಿದ್ರೆ ಒಂದು ಒಂದೂವರೆ ಸ್ಪೂನ್ ಆ ಥರ ಹಾಕ್ತೀನಿ. ಸೊ ಇವಾಗ ನಾಲ್ಕು ಲೋಟ ಹಾಕಿರೋದ್ರಿಂದ ಅದರ ಅಳತೆಗೆ ಒಂದು ಎರಡು ಸ್ಪೂನ್ಗಾಗೋಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇದು ಪರ್ಫೆಕ್ಟಾಗಿರುತ್ತೆ ನಾಲ್ಕು ಲೋಟಕ್ಕೆ. ನಾಲ್ಕು ಲೋಟ ಅಂದರೆ ಅರೌಂಡ್ ಒನ್ ಕೆ ಜಿ ಹತ್ತತ್ರ ಬರುತ್ತೆ ಅಕ್ಕಿ. ಯಾಕಂದರೆ ಕಾಲು ಕೆ ಜಿ ಲೋಟದಲ್ಲಿ ನಾನು ಹಾಕಿರೋವಂಥದ್ದು. ಸೊ ಇವಾಗ ಅಷ್ಟೇ ಇದೆಲ್ಲ ಚೆನ್ನಾಗಿ ಕುಕ್ ಆಗಲಿ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಡ್ತಾ ಇದೆ ನೋಡಿ. ಸೊ ಈ ಟೈಮಲ್ಲಿ ನಾವು ಇದಕ್ಕೆ ಚಿಕನ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಚಿಕನ್ ಒಂದು ಮುಕ್ಕಾಲು ಕೆ ಜಿಗೆ ಆಗೋಷ್ಟು ಚಿಕನ್ ಇದೆ. ಸೊ ಅದನ್ನು ಕೂಡ ನಾನೀಗ ಆ್ಯಡ್ ಮಾಡ್ತಾಯಿದ್ದೀನಿ.
ಸೊ ಬೆಳಗ್ಗೆ ಬೆಳಗ್ಗೆನೇ ಚಿಕನ್ ನಮ್ಗೆ ಎಲ್ಲಿ ಸಿಕ್ಬಿಡ್ತು ಅಂತ ಯೋಚನೆ ಮಾಡ್ತೀರಾ? ಸೊ ನಿನ್ನೆ ನೈಟೇ ಚಿಕನ್ ತೊಗೊಂಡು ಬಂದು ಅದನ್ನ ಚೆನ್ನಾಗಿ ತೊಳೆದು ಫ್ರೀಝರಲ್ಲಿ ಇಟ್ಟಿದ್ದೆ. ಸೊ ಒನ್ ಅವರ್ ಅಡುಗೆ ಮಾಡೋದಕ್ಕಿಂತ ಒನ್ ಅವರ್ ಮುಂಚೆ ತೆಗೆದು ಹೊರಗಡೆ ಇಟ್ಟು ಈಗ ಹಾಗೆ ಡೈರೆಕ್ಟಾಗಿ ನಾನು ಇದನ್ನು ಯೂಸ್ ಮಾಡಿ ಮತ್ತೆ ಇನ್ನೊಂದು ಸಲ ವಾಶ್ ಮಾಡಿ ಹಾಗೆ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಏನಂದರೆ ಇವಾಗ ಬೆಳಗ್ಗೆ ಟೈಮು ನಮಗೆ ಅಷ್ಟು ಬೇಗ ಚಿಕನ್ ಎಲ್ಲ ಸಿಗೋದಿಲ್ಲ ಅಲ್ವಾ. ಆ್ಯಕ್ಚುಲಿ ಇವತ್ತು ಪ್ಲ್ಯಾನ್ ಇದ್ದಿದ್ದೆ ಬೇರೆ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು, ಬಟ್ ಮಕ್ಕಳು ಬಿರಿಯಾನಿ ಬೇಕು ಅಂತ ಕೇಳಿದ್ರು. ಹಾಗಾಗಿ ಸರಿ ಅದನ್ನೇ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲನೂ ರಾತ್ರಿಯೇ ರೆಡಿ ಮಾಡಿ ಇಟ್ಕೊಂಡು ಬಿರಿಯಾನಿನ ಬೆಳಗ್ಗೆನೇ ಮಾಡಿದೆ. ಸೊ ಟಿಫನ್ಗೂ ಆಗುತ್ತೆ, ಮಧ್ಯಾಹ್ನ ಲಂಚ್ಗೂ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಅಂತ ಹೇಳಿಬಿಟ್ಟು ಅದನ್ನೇ ಮಾಡಿದೆ. ಸೊ ಡೈಲಿ ಅಡುಗೆ ಮಾಡೋದೇ ದೊಡ್ಡ ಚಿಂತೆ ಅಲ್ವಾ. ಏನು ಇವತ್ತೇನು ಅಡುಗೆ ಮಾಡೋದು, ಬೆಳಗ್ಗೆ ಏನು ಮಾಡೋದು, ಮಧ್ಯಾಹ್ನಕ್ಕೇನು, ರಾತ್ರಿಗೇನು, ಇದು ಯೋಚನೆ ಮಾಡಿ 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 ಅರ್ಧ ಜೀವನ ಕಳೆದೋಗ್ಬಿಡುತ್ತೆ ಅಂತ ಹೇಳ್ಬೋದು. ಸೊ ಎಲ್ಲ ಹೆಣ್ಮಕ್ಳಿಗೂ ಇದೇ ಪ್ರಾಬ್ಲಮ್ ಅನಿಸುತ್ತೆ ಅಲ್ವಾ. ಇವಾಗ ನೋಡಿ ಬೆಳಗ್ಗೆ ಇದು ಮಾಡಿದ್ದೀನಿ, ಮತ್ತು ಸಂಜೆಗೆ ಯೋಚನೆ ಮಾಡಬೇಕು, ಸಂಜೆ ಏನು ಮಾಡೋದು, ಮನೆಗೆ ಹೋಗಿ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಅದಕ್ಕೆ ಬೆಳಗ್ಗೆ ಟೈಮ್ ಸಾಂಬಾರುಗಳು ಜಾಸ್ತಿ ಮಾಡಿಬಿಡ್ತೀನಿ ನಾನು. ಬೆಳಗ್ಗೆ ಸಾಂಬಾರು ಮಾಡಿಬಿಟ್ರೆ ನೈಟ್ಗೂ ಆಗುತ್ತಲ್ವಾ ಅಂತ ಆ ಥರ ಅಂದ್ಕೊಳ್ತೀನಿ. ಸೊ ಇವಾಗ ನಾನು ಇದಕ್ಕೆ ಗರಂ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಗರಂ ಮಸಾಲೆ ಒಂದು ಸ್ಪೂನ್ ಆಗೋಷ್ಟು ಬರುತ್ತೆ, ಅದನ್ನು ಕೂಡ ಇವಾಗ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ ಕಲರ್ ಕಾಣಿಸ್ತಿದೆ ಅಲ್ಲ ನಮಗೆ, ರೆಡ್ ಕಲರು. ಸೊ ಈ ಕಲರ್ ಬರಬೇಕಂದ್ರೆ ನಾವು ಎಣ್ಣೆಗೆನೇ ಆ ಒಂದು ಚಿಲ್ಲಿ ಪೌಡರ್ನ ಹಾಕ್ಕೋಬೇಕು. ಹಾಕ್ಕೊಂಡಾಗ ನಮಗೆ ಆ ಕಲರ್ ಅನ್ನೋದು ಬರುತ್ತೆ. ಇಲ್ಲ ಅಂತಂದರೆ ಆಮೇಲೆ ನಾವೇನಾದರೂ ಆ್ಯಡ್ ಮಾಡಿದ್ರೆ ಒಂದು ಸ್ವಲ್ಪ ಯೆಲ್ಲೋ ಕಲರ್ ಥರ ಬರುತ್ತೆ. ಸೊ ಇವಾಗ ಒಂದು ಸ್ವಲ್ಪ ಚಿಕನ್ ಆ್ಯಡ್ ಮಾಡಿದ್ದೀನಿ, ಹಾಗೆ ಗರಂ ಮಸಾಲ, ಉಪ್ಪು, ಖಾರ ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ಆ ಚಿಕನ್ಗೆಲ್ಲನೂ ಹಿಡೀಲಿ ಅಂಥೇಳಿ ಒಂದು ಸ್ವಲ್ಪ ಹೊತ್ತು ಇದನ್ನು ಹಾಗೆ ಕುದಿಸ್ಕೊಂಡು ಇವಾಗ ನಾನು ಇದಕ್ಕೆ ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಚಿಕ್ಕ ಲೋಟ ಆಗೋಷ್ಟು ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮೊಸರು ಮತ್ತು ನಿಂಬೆಹಣ್ಣು ಇವೆರಡನ್ನೂ ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಮೊಸರೆಲ್ಲನೂ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮೊಸರು ಹಾಕೋದ್ರಿಂದ ಚಿಕನು ಸಾಫ್ಟಾಗಿ ಬರುತ್ತೆ. ಕಚ್ಚಬೇಕಾದ್ರೆ ನಮಗೆ ಗಟ್ಟಿ ಗಟ್ಟಿ ಥರ ಅನಿಸೋದಿಲ್ಲ ಚಿಕನ್ನು, ಒಂದು ಸ್ವಲ್ಪ ಸಾಫ್ಟಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಮೊಸರನ್ನ ಇವಾಗ ನಾನು ಆ್ಯಡ್ ಮಾಡಿದ್ದೀನಿ. ಹಾಗೆ ಅದೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು ಮೊಸರು. ಆ ಮೊಸರೆಲ್ಲ ಚೆನ್ನಾಗಿ ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಬಿಡಬೇಕು. ಸೊ ಇವಾಗ ಮಸಾಲೆ ಎಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಚೆನ್ನಾಗಿ ಇವಾಗ ಎಣ್ಣೆ ಬಿಟ್ಕೊಂಡು ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಆಮೇಲೆ ಅದು ಚೆನ್ನಾಗಿ ಎಣ್ಣೆ ಎಲ್ಲನೂ ಬಿಟ್ಕೊಂಡು ಬರುತ್ತೆ. ಸೊ ಎಣ್ಣೆ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟಾದಮೇಲೆ ಆಮೇಲೆ ನಾವು ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆಲ್ರೆಡಿ ನಾನು ಎರಡು ಲೋಟ ಬಾಸ್ಮತಿ ಅಕ್ಕಿ, ಎರಡು ಲೋಟ ಸೋನಾ ಮಸೂರಿ ಅಕ್ಕಿ ಎರಡನ್ನೂ ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಟಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ನೆನೆಸಿಟ್ಟಿದ್ದೀನಿ.
ಸೊ ನೋಡಿ, ಇವಾಗ ಎಣ್ಣೆಲ್ಲನೂ ಚೆನ್ನಾಗಿ ಬಿಟ್ಕೊಂಡು ಬಂದಿದೆ. ಈ ಟೈಮಲ್ಲಿ ನಾವು ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ನಾನು ಇಲ್ಲಿ ನಾಲ್ಕು ಲೋಟ ಆಗೋಷ್ಟು ಅಕ್ಕಿನ ತೊಗೊಂಡಿರೋದಕ್ಕೆ ಎಂಟು ಲೋಟ ಆಗೋಷ್ಟು ನೀರನ್ನು ಹಾಕಬೇಕಲ್ವ, ಆದರೆ ನಾನು ಏಳು ಏಳು ಲೋಟ ಆಗೋಷ್ಟು ನೀರನ್ನು ಆ್ಯಡ್ ಮಾಡ್ತೀನಿ. ಯಾಕೆಂದರೆ ಆಲ್ರೆಡಿ ಇವಾಗ ಅದು ನೀರು ಬಿಟ್ಕೊಂಡಿದೆ ಅಲ್ವಾ, ಸೊ ಅದರಲ್ಲೇ ಒಂದು ಲೋಟ ಇರುತ್ತೆ. ಹಾಗಾಗಿ ಅದರ ಜೊತೆಗೆ ನಾನಿವಾಗ ಒಂದು ಏಳು ಲೋಟ ಆಗೋಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀರೆಲ್ಲ ಆ್ಯಡ್ ಮಾಡಿದ್ಮೇಲೆ ಅದು ಚೆನ್ನಾಗಿ ಕುದಿಬೇಕು. ಸೊ ನೀರೆಲ್ಲ ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ನಿಂಬೆಹಣ್ಣು, ಒಂದು ನಿಂಬೆಹಣ್ಣನ್ನು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಬಿರಿಯಾನಿ ಅಂತೂ ಉದುರು ಉದುರಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಟೇಸ್ಟು ಅಷ್ಟೇ, ಮಸಾಲೆಗಳೆಲ್ಲ ಆ್ಯಡ್ ಮಾಡಿರ್ತೀವಲ್ಲ ಅವೆಲ್ಲನೂ ಚೆನ್ನಾಗಿ ಫ್ಲೇವರ್ಫುಲ್ಲಾಗಿ ಇರುತ್ತೆ ತಿನ್ನೋದಕ್ಕೆ. ಮತ್ತು ಇನ್ನೊಂದು ಏನಂತಂದರೆ, ನಾವು ಇಲ್ಲಿ ಗರಂ ಮಸಾಲೆ ಆ್ಯಡ್ ಮಾಡಿದ್ದೀವಲ್ಲ, ಸೊ ಗರಂ ಮಸಾಲೆ ಬದಲು ಬೇಕಿದ್ದರೆ ಬಿರಿಯಾನಿ ಮಸಾಲೆ ಇತ್ತು ಅಂದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಸೊ ಎರಡು ಹಾಕಿದ್ರೆ ಸ್ವಲ್ಪ ಮಸಾಲೆ ಜಾಸ್ತಿ ಆಗುತ್ತೆ. ಯಾವುದಾದ್ರೂ ಒಂದು ಗರಂ ಮಸಾಲೆ ಅಥವಾ ಇಲ್ಲಾಂದರೆ ಒಂದು ಬಿರಿಯಾನಿ ಮಸಾಲೆ ಯಾವುದಾದ್ರೂ ಆ್ಯಡ್ ಮಾಡ್ಕೊಬೋದು. ಸೊ ನಾನು ಗರಂ ಮಸಾಲೆನೇ ಆ್ಯಡ್ ಮಾಡಿದ್ದೀನಿ. ಗರಂ ಮಸಾಲೆ ಹಾಕಿದ್ರೆ ಒಂದು ಟೇಸ್ಟ್ ಬರುತ್ತೆ, ಬಿರಿಯಾನಿ ಮಸಾಲೆ ಹಾಕಿದ್ರೆ ಒಂದು ಟೇಸ್ಟ್ ಬರುತ್ತೆ. ಹಾಗಾಗಿ ನನಗೆ ಗರಂ ಮಸಾಲೆ ಟೇಸ್ಟೇ ಇಷ್ಟ ಆಯಿತು. ಸೊ ಗರಂ ಮಸಾಲನೇ ಹಾಕಿದ್ದೀನಿ. ಇವಾಗ ಒಂದು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಸೊ ಈಗ ನಿಂಬೆಹಣ್ಣೆಲ್ಲ ಹಿಂಡ್ಕೊಂಡು ಅದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಸಾಕು. ಸೊ ನಿಂಬೆಹಣ್ಣು ಮೊಸರು ಎಲ್ಲ ಹಾಕಿದ್ದೀವಲ್ಲ, ಅನ್ನ ಚೆನ್ನಾಗಾಗುತ್ತೆ ಉದುರು ಉದುರಾಗಿ, ತಿನ್ನೋದಕ್ಕೂ ಟೇಸ್ಟಾಗಿ ಚೆನ್ನಾಗಿರತ್ತೆ. ಸೊ ಇವಾಗ ನಿಂಬೆಹಣ್ಣನ್ನು ಆ್ಯಡ್ ಮಾಡಿದ್ದೀನಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಾರ್ಮಲಾಗಿ ಒಂದು ಮೂರು ಲೋಟ ಅಕ್ಕಿ ಹಾಕಿದ್ರೆ ಒಂದು ಐದು ಲೀಟ್ರು ಕುಕ್ಕರಲ್ಲೇ ಮಾಡಿಬಿಡ್ತೀನಿ. ಬಟ್ ಇವತ್ತು ನಾನು ನಾಲ್ಕು ಲೋಟ ತೊಗೊಂಡಿರೋದ್ರಿಂದ ಏಳು ಲೀಟ್ರ್ ಕುಕ್ಕರ್ನ ತೊಗೊಂಡಿದ್ದೀನಿ. ಸೊ ಕರೆಕ್ಟಾಗಿತ್ತು ಮೆಜರ್ಮೆಂಟು. ಸೊ ಈಗ ನೋಡಿ, ನೀರೆಲ್ಲ ಚೆನ್ನಾಗಿ ಕುದೀತಾ ಇದೆ. ಸೊ ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ಒಂದು ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಏನಾದರೂ ಕಡಿಮೆ ಇದ್ದರೆ ಇವಾಗಲೇ ಆ್ಯಡ್ ಮಾಡಿಕೊಂಡು ಒಂದೆರಡು ನಿಮಿಷ ಕುದಿಸ್ಬಿಟ್ಟು ಅಕ್ಕಿನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಆಲ್ರೆಡಿ ನಾನು ಟೇಸ್ಟ್ ನೋಡಿದೆ, ಸೊ ಕರೆಕ್ಟಾಗಿದೆ, ಏನೂ ಎಕ್ಸ್ಟ್ರಾ ಆ್ಯಡ್ ಮಾಡೋದು ಬೇಡ. ಹಾಗಾಗಿ ಇವಾಗ ನಾನು ಅಕ್ಕಿನ ಆ್ಯಡ್ ಮಾಡ್ತಾಯಿದ್ದೆ. ಆಲ್ರೆಡಿ ನಾನು ಇದನ್ನು ನೆನೆಸಿಟ್ಟಿದ್ದೆ ಇಪ್ಪತ್ತು ನಿಮಿಷ. ಸೊ ಒಂದು ಮೂರು ಸಲ ವಾಶ್ ಮಾಡಿದ್ದೀನಿ. ಬಾಸ್ಮತಿ ಅಕ್ಕಿದು ಒಂದು ರೀತಿ ಫ್ಲೇವರ್ ಬರುತ್ತಲ್ಲ, ಹಾಗಾಗಿ ಒಂದು ಮೂರಿಂದ ನಾಲ್ಕು ಸಲ ವಾಶ್ ಮಾಡಿ ಆಮೇಲೆ ಒಂದು ಇಪ್ಪತ್ತು ನಿಮಿಷ ನೆನೆಸಿಟ್ಟಿದ್ದೀನಿ. ಸೊ ಇವಾಗ ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಜಾಸ್ತಿ ಇದು ಒಂದು ಸ್ವಲ್ಪ ನೀರು ಕಡಿಮೆ ಆಗ್ತಿದ್ದಂಗೆ ಇದನ್ನು ದಮ್ ಕಟ್ಬಿಡಬೇಕು. ಸೊ ಇವಾಗ ಒಂದು ಐದು ನಿಮಿಷ ಅಷ್ಟೇ, ಐದು ನಿಮಿಷ ಆದಮೇಲೆ ನೋಡಿ ಇಷ್ಟು ನೀರು ಬಂದಿದೆ ಅಲ್ವಾ. ಇವಾಗ ಇದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಹದಿನೈದು ನಿಮಿಷ ಬಿಟ್ಟರೆ ಸಾಕು, ಅನ್ನ ಚೆನ್ನಾಗಿ ರೆಡಿ ಆಗುತ್ತೆ. ಸೊ ಇವಾಗ ನೋಡಿ ಇಷ್ಟು ನೀರಿದೆ ಅಲ್ವಾ. ಸೊ ಇಷ್ಟು ನೀರಿದ್ದ ಮೇಲೆ ನಾವು ಇದಕ್ಕೆ ಪ್ಲೇಟ್ ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಟ್ಬಿಟ್ರೆ ಒಂದು ಹದಿನೈದು ನಿಮಿಷಕ್ಕೆಲ್ಲ ನಮಗೆ ಚೆನ್ನಾಗಿ ರೈಸ್ ಕುಕ್ ಆಗುತ್ತೆ. ಸೊ ಇನ್ನೂ ಜಾಸ್ತಿ ನಾವು ನೀರು ತೆಗೆದುಬಿಟ್ರೆ ಮತ್ತು ಅನ್ನ ಬೇಯೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರನೇ. ಸೊ ಇವಾಗ ನಾನು ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಹದಿನೈದು ನಿಮಿಷ ಬಿಡ್ತೀನಿ. ಸೊ ಇವಾಗ ನೋಡಿ ಬಿಸಿ ಬಿಸಿಯಾಗಿ Ambur Hot Biryani ರೆಡಿಯಾಗಿದೆ. ಅನ್ನ ಎಲ್ಲನೂ ಚೆನ್ನಾಗಿ ಬೆಂದಿದೆ, ಕರೆಕ್ಟಾಗಿ ಮೆಷರ್ಮೆಂಟ್ ಕೂಡ ಕರೆಕ್ಟಾಗಿದೆ. ಸೊ ನಾವು ಎಂಟು ಲೋಟ ಏನಾದರೂ ನೀರು ಹಾಕಿದರೆ ಇನ್ನು ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗಿಬಿಡ್ತಾಯಿತ್ತು. ಅದಕ್ಕೋಸ್ಕರ ನಾನು ಒಂದು ಲೋಟ ಕಡಿಮೆನೇ ಹಾಕಿದ್ದೆ. ಸೊ ಈಗ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಅದೇ ಥರ ಕುಷ್ಕ ರೈಸ್ ಥರನೇ ಬಂದಿದೆ, ಚೆನ್ನಾಗಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ಇದಕ್ಕೆ ಮೊಸರು ಬಜ್ಜಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮೊಸರು ಬಜ್ಜಿಗೆ ಸೌತೆಕಾಯಿನ ಕಟ್ ಮಾಡಿ ಹಾಕೋದ್ರ ಬದಲು ತುರಿದ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೌತೆಕಾಯಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಸೊ ನಮಗೆ ಸೌತೆಕಾಯಿ ಸೆಂಟ್ರಲ್ಲಿ ಏನೋ ಸಿಗ್ತಾಯಿದೆ ಅನ್ನೋ ಥರ ಅನಿಸಲ್ಲ. ಹಾಗಾಗಿ ನಾನು ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೇನಿಲ್ಲ, ಆ ಸೌತೆಕಾಯಿ ಹಾಗೆಯೇ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಟೊಮೆಟೊ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಈಗ ನೋಡಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಮೊಸರು ಬಜ್ಜಿ ಜೊತೆ ಬಿಸಿ ಬಿಸಿಯಾಗಿರೋ Ambur biryani ತಿಂತಾಯಿದ್ರೆ ಸೂಪರಾಗಿರುತ್ತೆ. ಸೆಂಟ್ರಲ್ಲಿ ಒಂದೊಂದು ಪೀಸ್ನ ಹಂಚ್ಕೊಂಡು ತಿಂತಾಯಿದ್ರೆ ಟೇಸ್ಟೇ ಬೇರೆ ಅಂತ ಹೇಳ್ಬೋದು. ಸೊ ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ಒಂದು ಸಿಂಪಲ್ ಬ್ಲಾಗ್. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care, bye.